ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಸಿದ್ದರಾಮಯ್ಯ ಅವರ ಈ ಅವಧಿಯ ಮುಖ್ಯಮಂತ್ರಿಯ ಗಾದಿ ಇದೆಯಲ್ಲ, ಅದು ಕಾದ ಹಂಚಿನ ಮೇಲೆ ಕುಳಿತಂತೆ ಆಗಿದೆ. ಯಾಕೆಂದರೆ ಈ ಅವಧಿಯ ಮುಖ್ಯಮಂತ್ರಿ ಗಾದಿಯಲ್ಲಿ ಎಷ್ಟೆಲ್ಲ ಅಡೆತಡೆಗಳಿದೆ ಮತ್ತು ಸಿದ್ದರಾಮಯ್ಯನವರು ಎಷ್ಟೆಲ್ಲ ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಕೂಡ ಗೊತ್ತಾಗ್ತಾ ಇದೆ ಮತ್ತು ಆಗ್ತಾ ಇರುವಂತಹ ಬೆಳವಣಿಗೆಯಿಂದಲೂ ಕೂಡ ಗೊತ್ತಾಗ್ತಾ ಇದೆ. ಈಗ ಸಚಿವ Kn Rajanna ಅವರನ್ನ ವಜಾಗೊಳಿಸಲಾಗಿದೆ. ಸಚಿವ Kn Rajanna ಈಗ ಮಾಜಿ ಸಚಿವ Kn Rajanna ಆಗಿದ್ದಾರೆ. ಅದರ ಜೊತೆಗೆ ಕಾಂಗ್ರೆಸ್ನಲ್ಲಿ ಒಳಗೊಳಗೆ ಒಂದಷ್ಟು ಬೆಳವಣಿಗೆಗಳು ಕೂಡ ಆಗ್ತಾ ಇದ್ದಾವೆ. ರಾಜಣ್ಣ ನಂತರ ಮತ್ತೊಬ್ಬ ಮಹಾನಾಯಕ ಟಾರ್ಗೆಟ್ ಆಗಿದ್ದಾರೆ. ಹಾಗಾದರೆ ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ, ಟಾರ್ಗೆಟ್ ಆಗಿದ್ಯಾರು ಅನ್ನೋದರ ಒಂದಷ್ಟು ಇನ್ಸೈಡ್ ಡೀಟೇಲ್ಗಳನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಈ ಸರ್ಕಾರ ಬಂದಾಗಿನಿಂದಲೂ ಕೂಡ ನೀವು ಗಮನಿಸ್ತಾ ಇರಬಹುದು, Siddaramaiah ವರ್ಸಸ್ Dk Shivakumar ಅನ್ನುವ ರೀತಿಯಲ್ಲಿ ಆಗ್ತಾ ಇದೆ. ಯಾವ ಹಂತದಲ್ಲಿಯೂ ಕೂಡ Dk Shivakumar ಅವರು ಸಿದ್ದರಾಮಯ್ಯ ಅವರಿಗೆ ಸರಿಸಮಾನವಾಗಿ ನಿಲ್ತಾ ಇದ್ದಾರೆ. ಮೊನ್ನೆಯಷ್ಟೇ ಮೋದಿಯವರು ಬಂದಾಗಲೂ ಕೂಡ ನೀವು ನೋಡ್ತಾ ಇರ್ಬೋದು, ಸಿದ್ದರಾಮಯ್ಯ ಅವರು ಮತ್ತು Dk Shivakumar ಅವರ ನಡವಳಿಕೆಯನ್ನು ನೀವು ಗಮನಿಸ್ತಾ ಇದ್ರಿ. ಇದೆಲ್ಲವೂ ಕೂಡ Dk Shivakumar ಅವರು ಮುಂದೆ ನಾನು ಮುಖ್ಯಮಂತ್ರಿ ಆಗಲೇಬೇಕು ಅನ್ನುವಂತಹ ಹಠಕ್ಕೆ ಬಿದ್ದಿರುವ ಹಾಗೆ ಕಾಣ್ತಾ ಇದೆ ಮತ್ತು ಹಠಕ್ಕೆ ಅವರು ಬಿದ್ದಿದ್ದಾರೆ. ಸ್ವತಃ Dk Shivakumar ಅವರ ಮಾತಿನಿಂದಲೇ ಕೂಡ ಗೊತ್ತಾಗುತ್ತೆ, ನನಗೆ ಅಧಿಕಾರ ಬೇಕು ಅಂದರೆ ನಾನು ಒದ್ದು ಕಿತ್ತುಕೊಳ್ತೀನಿ ಅನ್ನುವಂತಹ ಮಾತುಗಳು ಸ್ವತಃ ಸದನದಲ್ಲಿಯೇ Dk Shivakumar ಅವರಿಂದ ಬಂತು. ಅದಾದ ಮೇಲೆ Kn Rajanna ಅವರ ವಜಾ ಇದೆಯಲ್ಲ, ಅದು ಕೇವಲ Rahul Gandhi ಅವರ ವಿರುದ್ಧವಾಗಿ Kn Rajanna ಮಾತನಾಡಿದ್ದಾರೆ, ಅದಕ್ಕೋಸ್ಕರ ವಜಾ ಅಂತ ಅಂದುಕೊಳ್ಳಬೇಕು ಮೇಲ್ನೋಟಕ್ಕೆ, ಆದರೆ ಒಳಗೆ ಅದು ಹಾಗಾಗಿಲ್ಲ. ಗೆಳೆಯರೆ, Kn Rajanna ಅವರು ನಿಮಗೆ ನೆನಪಿರಬಹುದು, ಕಳೆದ ಬಾರಿ ಸದನದಲ್ಲಿಯೇ ಹನಿ ಟ್ರ್ಯಾಪ್ ವಿಚಾರವನ್ನು ಎತ್ತಿದ್ರು. ಅದರ ಪ್ರತಿಫಲವಾಗಿ ಈ ಬಾರಿ ಸದನದಲ್ಲಿಯೇ ಅವರನ್ನು ವಜಾ ಮಾಡಲಾಗಿದೆ. ಅಂದರೆ ಅರ್ಥ ಮಾಡ್ಕೊಳ್ಳಿ, Dk Shivakumar ಅವರು ಯಾವ ರೀತಿಯಾಗಿ ತಮಗೆ ಎಲ್ಲಿ ಅವಮಾನ ಆಯಿತು ಅಥವಾ ತಮ್ಮನ್ನು ಎಲ್ಲಿ ಒಂದು ಸ್ಟೆಪ್ ಹಿಂದೆ ಇಡುವ ಹಾಗೆ ಮಾಡಿದ್ರು, ಅಲ್ಲಿಯೇ ತಮ್ಮ ವಿರೋಧಿಗಳನ್ನು ಹೇಗೆ ಕಟ್ಟಿ ಹಾಕ್ತಾ ಇದ್ದಾರೆ ಅನ್ನೋದು ಇದರಿಂದ ನಮಗೆ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಅದರ ಜೊತೆಗೆ ಗೆಳೆಯರೆ, ಸಿದ್ದರಾಮಯ್ಯ ಅವರ ಬಣದ ಒಂದೊಂದೇ ವಿಕೆಟ್ಗಳನ್ನು ಬೀಳಿಸ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರ ಬಲವಾದಂತಹ ಒಂದು ಪವರ್ ಏನು ಅಂದರೆ ಅದು ಅಹಿಂದ ವರ್ಗ. ಸೊ ಅದನ್ನೇ ಈಗ ಕಡಿಮೆ ಮಾಡಬೇಕು. ಇಲ್ಲಿ ನೀವು ಅರ್ಥ ಮಾಡ್ಕೊಳ್ಬೇಕು ಯಾವ ರೀತಿಯಾಗಿ ಸಿದ್ದರಾಮಯ್ಯ ಅವರ ಬಲವನ್ನು ಕಡಿಮೆ ಮಾಡ್ತಾ ಇದ್ದಾರೆ ಅಂತ. ಒಂದು ರೀತಿಯಾಗಿ ಈ ಹಿಂದುಳಿದ ವರ್ಗದ ಏನು ಮತಗಳಿದ್ದಾವೆ ಅಥವಾ ಹಿಂದುಳಿದ ವರ್ಗದವರ ಸಪೋರ್ಟ್ ಏನಿದೆಯಲ್ಲ, ಅದು ಸಿದ್ದರಾಮಯ್ಯ ಅವರಿಗೆ ಸಿಗದೇ ಇರುವ ಹಾಗೆ ಅದನ್ನು ಮಾಡಬೇಕು ಅಂದರೆ ಹಿಂದುಳಿದ ವರ್ಗದ ಪ್ರಮುಖ ನಾಯಕರು ಯಾರಿದ್ದಾರಲ್ಲ ಅವರನ್ನು ಟಾರ್ಗೆಟ್ ಮಾಡಬೇಕು.
ಟಾರ್ಗೆಟ್ ಮಾಡಿ ಅವರನ್ನು ಇಳಿಸುವಾಗ ಸಿದ್ದರಾಮಯ್ಯ ಅವರ ಕೈಯಲ್ಲಿ ಏನೂ ಕೂಡ ಆಗಲಿಲ್ಲ ಅನ್ನುವ ಮೆಸೇಜ್ ಕೂಡ ಕೊಡಬೇಕು. ಇದೆಲ್ಲವೂ ಕೂಡ ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಅದರ ಜೊತೆಗೆ ಈಗ ಮುಂದಿನ ಟಾರ್ಗೆಟ್ ಯಾರು ಅನ್ನೋದು ಕೂಡ ಫಿಕ್ಸ್ ಆಗಿದೆ. ಕಾಂಗ್ರೆಸ್ನಲ್ಲಿ ಇದು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಯೂ ಕೂಡ ಆಗ್ತಾ ಇದೆ. ಇದೇ ವಿಚಾರವಾಗಿ ಸಿದ್ದರಾಮಯ್ಯ ಅವರು ಸೈಲೆಂಟ್ ಆಗಿದ್ದಾರೆ. ಗೆಳೆಯರೆ, ಸಿದ್ದರಾಮಯ್ಯ ಅವರು ಇಷ್ಟು ಪರಿ ಸೈಲೆಂಟ್ ಆಗಿರೋದು ನೋಡಿರೋದು ಇದೇ ಮೊದಲ ಬಾರಿಗೆ. ಯಾಕೆಂದರೆ ಸಿದ್ದರಾಮಯ್ಯ ಅವರು JDS ಅನ್ನೇ ಬಿಟ್ಟು ಬರುವಂತಹ ಸಂದರ್ಭದಲ್ಲಿ ಅವರು ಎಂತಹ ರೆಬಲ್ ನಾಯಕ ಅನ್ನೋದು ಕೂಡ ಗೊತ್ತಾಯಿತು. ಆನಂತರ 2013ರಿಂದ 18ರ ಅವಧಿಯಲ್ಲಿ ಅವರು ತೆಗೆದುಕೊಂಡಂತಹ ನಿರ್ಧಾರಗಳ ವಿಚಾರದಲ್ಲಿಯೂ ಕೂಡ ಅವರು ಯಾವ ರೀತಿಯಾಗಿ ರೆಬಲ್ ಅನ್ನೋದು ಕೂಡ ಗೊತ್ತಿತ್ತು. ಆದರೆ ಈಗ ತಮ್ಮ ಆಪ್ತ ಸಚಿವ ಅಥವಾ ತಮ್ಮ ಆತ್ಮೀಯರಾಗಿರುವಂತಹ KN Rajanna ಅವರನ್ನ ಸಂಪುಟದಿಂದ ತೆಗೆದು ಹಾಕಿದಾಗ ಸಿದ್ದರಾಮಯ್ಯ ಅವರು ಸೈಲೆಂಟ್ ಆಗಿರೋದು ನೋಡಿದ್ರೆ ಬಹುಶಃ ಸೆಪ್ಟೆಂಬರ್ ಕ್ರಾಂತಿ ಏನಿದೆಯಲ್ಲ ಅದಕ್ಕೆ ಮುನ್ನುಡಿಯಾಗಿ ಆಗಸ್ಟ್ನಲ್ಲಿಯೇ ಶುರುವಾಗಿದೆ. ಈಗ ಮುಂದಿನ ಟಾರ್ಗೆಟ್ ಏನು ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ನೀವು ಆರಂಭದಿಂದಲೂ ಕೂಡ ಗಮನಿಸ್ತಾ ಇರ್ಬೋದು, ಒಬ್ಬೊಬ್ಬರೇ ಸಿದ್ದರಾಮಯ್ಯ ಅವರ ಆಪ್ತರ ಮೇಲೆಯೇ ಒಂದಷ್ಟು ಹಗರಣಗಳು ಬರ್ತಾ ಇದ್ದಾವೆ. ಸಿದ್ದರಾಮಯ್ಯ ಅವರ ಆಪ್ತರು ಮಾಡಿರುವಂತಹ ಹಗರಣ ಬರ್ತಾ ಇದೆ ಮತ್ತು ಸ್ವತಃ ಸಿದ್ದರಾಮಯ್ಯ ಅವರ ಮೇಲೆಯೂ ಕೂಡ ಈ ಹಗರಣದ ತೂಗುಗತ್ತಿಯೂ ಕೂಡ ತೇಲ್ತು. ಈಗ ಮುಂದಿನ ಟಾರ್ಗೆಟ್ ಯಾರು ಅಂತ ಕ್ಲಿಯರ್ ಆಗಿ ನೋಡೋದಾದ್ರೆ Sathish Jarkiholi ಮುಂದಿನ ಟಾರ್ಗೆಟ್ ಅಂತ ಈಗ ಕಾಂಗ್ರೆಸ್ನಲ್ಲಿ ಕೆಲವರು ಮಾತನಾಡಿಕೊಳ್ತಾ ಇದ್ದಾರೆ. ಹೌದು ಗೆಳೆಯರೆ, Sathish Jarkiholi ಅವರು DK Shivakumar ಅವರಿಗೆ ಎಲ್ಲ ವಿಚಾರದಲ್ಲಿಯೂ ಕೂಡ ಕಾಂಪಿಟೇಷನ್ ಕೊಡ್ತಾನೆ ಬಂದಿದ್ದಾರೆ. ಆರಂಭದಿಂದಲೂ ಕೂಡ Sathish Jarkiholi ಅವರು ಯಾವ ಮಟ್ಟಿಗೆ ಕಾಂಪಿಟೇಷನ್ ಕೊಡ್ತಾ ಇದ್ದಾರೆ ಅನ್ನೋದು ನಿಮಗೆ ಗೊತ್ತಿರ್ಬೋದು. ಹೆಚ್ಚುವರಿ DCM ವಿಚಾರವನ್ನ ಮೊದಲು ಓಪನ್ ಮಾಡಿದ್ದೇ Sathish Jarkiholi ಅವರು. ನಾನು ಕೂಡ DCM ಆಗಬೇಕು ಅನ್ನುವಂತಹ ಮಾತನ್ನ ಹೇಳಿದ್ರು. ನನಗೂ ಆ ಅರ್ಹತೆ ಇದೆ ಅನ್ನುವಂತಹ ವಿಚಾರವನ್ನ Sathish Jarkiholi ಅವರು ಮಾಧ್ಯಮಗಳ ಮುಂದೆ ಓಪನ್ ಆಗಿಯೇ ಮಾತನಾಡಿಕೊಂಡ್ರು. ಆನಂತರದಲ್ಲಿ KPCC ಅಧ್ಯಕ್ಷರ ಬದಲಾವಣೆಯ ವಿಚಾರದಲ್ಲಿ KPCC ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಹಲವು ಬಾರಿ ದೆಹಲಿಗೆ ಹೋಗಿ ಬಂದಿದ್ದು ಕೂಡ ಇದೇ Sathish Jarkiholi ಅವರು. Sathish Jarkiholi ಅವರಿಗೂ ಮತ್ತು DK Shivakumar ಅವರಿಗೂ ಈ ಒಂದು ಕೋಲ್ಡ್ ವಾರ್ ಶುರುವಾಗಿದ್ದು ಎಲ್ಲಿಂದ ಅಂದರೆ, ಯಾವಾಗ DK Shivakumar ಅವರು ಬೆಳಗಾವಿ ಪಾಲಿಟಿಕ್ಸ್ಗೆ ಎಂಟ್ರಿ ಆದರೂ ಅಲ್ಲಿಂದ Sathish Jarkiholi ಅವರ ಕಣ್ಣು ಕೆಂಪಗಾಗಿಸಿತು. ಆ ನಿಂದಿನಿಂದ Sathish Jarkiholi ಅವರು DK Shivakumar ಅವರ ವಿರುದ್ಧವಾಗಿ ಅಥವಾ DK Shivakumar ಅವರನ್ನ ಮುಖ್ಯಮಂತ್ರಿ ಮಾಡಲೇಬಾರದು ಅನ್ನುವ ರೀತಿಯಾಗಿ ಪಣ ತೊಟ್ಟಿದ್ದಾರೆ. ಅವರು DCM ಆಗಿರೋದು ಕೂಡ Sathish Jarkiholi ಅವರಿಗೆ ಸಹಿಸಿಕೊಳ್ಳೋದಕ್ಕಾಗ್ತಾ ಇಲ್ಲ. ಯಾಕೆಂದರೆ ಬೆಳಗಾವಿ ಪಾಲಿಟಿಕ್ಸ್ Sathish Jarkiholi ಅವರಿಗೆ ಬಹಳ ಇಂಪಾರ್ಟೆಂಟ್. ಯಾವಾಗ ಅಲ್ಲಿ DK Shivakumar ಅವರು ಎಂಟ್ರಿ ಕೊಟ್ಟು Sathish Jarkiholi ಅವರನ್ನ ಅಲುಗಾಡಿಸೋಕೆ ನೋಡಿ, ಅಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಪ್ರತಿಷ್ಠಾಪಿಸೋಕೆ ನೋಡಿದ್ರು, ಆಗಲೇ Sathish Jarkiholi ಅವರು ಕೆಂಡಲ ಮಂಡಲ ಆದರು. ಆ ನಂತರದಲ್ಲಿ KPCC ಅಧ್ಯಕ್ಷ ಸ್ಥಾನದಿಂದ Dk Shivakumar ಅವರು ಕೆಳಗಡೆ ಇಳಿಲೇಬೇಕು ಅಂತ ಪಟ್ಟಣ ಹಿಡಿದ್ರು. ನಾನು ಕೂಡ DCM ಆಗಬೇಕು, ನನಗೂ ಕೂಡ KPCC ಅಧ್ಯಕ್ಷ ಗಾದಿಯ ಹಕ್ಕು ಇದೆ ಅನ್ನುವಂತಹ ಮಾತನಾಡಿದರು. ಅದಾದ ಮೇಲೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ, ಈ ಅವಧಿಯಲ್ಲಿ ನಾನು ಮುಖ್ಯಮಂತ್ರಿ ಆಗೋದಿಲ್ಲ, ನನ್ನದೇನಿದ್ರೂ 2028ರಲ್ಲಿ ಮುಖ್ಯಮಂತ್ರಿ ಆಗುವಂತಹ ಗುರಿಯನ್ನು ಹೊಂದಿದ್ದೇನೆ ಅನ್ನುವ ರೀತಿಯಲ್ಲಿ ಅವರು ಮಾತನಾಡಿದ್ರು. ಓಪನ್ ಆಗಿಯೇ ಮಾತನಾಡಿದ್ರು. 2028ರಲ್ಲಿ ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಇದ್ದೀನಿ, ಅದಕ್ಕೇನು ಬೇಕೋ ಅದೆಲ್ಲ ತಯಾರಿಗಳನ್ನು ನಾನು ಮಾಡಿಕೊಳ್ತಾ ಇದ್ದೀನಿ ಅಂತ ಹೇಳಿದ್ರು. ಏನು ಬೇಕೋ ಎಲ್ಲ ತಯಾರಿಗಳನ್ನು ಮಾಡಿಕೊಳ್ತಾ ಇದ್ದೀನಿ ಅಂದರೆ, ಒಂದು ವೇಳೆ ಅವರಿಗೆ ಕಾಂಗ್ರೆಸ್ನಲ್ಲಿ ಸರಿಯಾದ ರೀತಿಯಾಗಿರುವಂತಹ ಸ್ಥಾನಮಾನ ಸಿಗದೇ ಇದ್ದರೆ ಅವರು BJPಗೆ ಹೋಗೋದಕ್ಕೂ ಕೂಡ ರೆಡಿ ಇದ್ದಾರೆ. Sathish Jarkiholi ಅವರಿಗೆ BJPಯಲ್ಲಿ ಅಂತಹ ವಿರೋಧಿಗಳು ಅನ್ನುವ ತರಹದಲ್ಲಿ ಯಾರೂ ಕೂಡ ಇಲ್ಲ. ಆನಂತರದಲ್ಲಿ Sathish Jarkiholi ಅವರು ದೇವೇಂದ್ರ ಫಡ್ನವೀಸ್ ಅವರ ಜೊತೆಗೆ ಈಗಾಗಲೇ ಈ ಹಿಂದೆ ಒಂದು ಹಂತದ ಮಾತುಕತೆಯೂ ಕೂಡ ಮಾಡಿಯಾಗಿದೆ. ಒಂದು ವೇಳೆ ಕಾಂಗ್ರೆಸ್ನಲ್ಲಿ ಏನಾದರೂ ಹೆಚ್ಚು ಕಡಿಮೆಯಾಗಿ Dk Shivakumar ಅವರು ಮುಖ್ಯಮಂತ್ರಿ ಆದರೆ Sathish Jarkiholi ಅವರು 60 ಜನ ಶಾಸಕರನ್ನ ಕರೆದುಕೊಂಡು ಕಾಂಗ್ರೆಸ್ ಪಕ್ಷದಿಂದ ಹೊರಗಡೆ ಬಂದು ಬಾಹ್ಯ ಬೆಂಬಲದಿಂದ ತಾವು CM ಆಗುವ ರೀತಿಯಾಗಿಯೂ ಕೂಡ ಒಂದು ಪ್ಲಾನ್ ಎಲ್ಲವೂ ಕೂಡ ಸಿದ್ಧವಾಗಿದೆ. ಒಟ್ಟಾರೆಯಾಗಿ ಗೆಳೆಯರೆ, ಈ ಬಾರಿಯ ಕಾಂಗ್ರೆಸ್ ಸರ್ಕಾರ ಯಾವ ತರಹ ಆಗ್ತಾ ಇದೆ ಅಂದರೆ, ಒಂದೇ ಮನೆಯಲ್ಲಿ ಹಲವು ಬಾಗಿಲುಗಳಾಗಿದೆ. ಒಬ್ಬರು ನಾನು CM ಆಗಬೇಕು ಅನ್ನುವಂತಹ ರೇಸ್ನಲ್ಲಿದ್ದರೆ, ಮತ್ತೊಬ್ಬರು ಅದನ್ನು ಯಾವ ರೀತಿಯಾಗಿ ಕೆಳಗಡೆ ಇಳಿಸಬೇಕು ಅನ್ನುವಂತಹ ರೇಸ್ನಲ್ಲಿದ್ದಾರೆ. ಇದೆಲ್ಲದರ ನಡುವೆ ಅಭಿವೃದ್ಧಿ ಅಥವಾ ರಾಜ್ಯದ ಜನರಿಗೆ ಇವರು ಏನಾದರೂ ಕೆಲಸವನ್ನು ಮಾಡ್ತಾ ಇದ್ದಾರಾ ಅನ್ನೋದನ್ನು ಗಮನಿಸ್ತಾ ಹೋದರೆ ಅದೆಲ್ಲವೂ ಕೂಡ ಝೀರೋ ಆಗಿದೆ. ಯಾವ ಅಭಿವೃದ್ಧಿಯೂ ಕೂಡ ಆಗಿಲ್ಲ. ಬರಬೇಕಾಗಿರುವಂತಹ ಕೆಲವು ಸೌಲಭ್ಯಗಳು ಕೂಡ ಬರ್ತಾ ಇಲ್ಲ. ಅದರಲ್ಲೂ ಪ್ರಮುಖವಾಗಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಅಥವಾ ಶಿಷ್ಯ ವೇತನ ಏನು ಬರಬೇಕಿತ್ತಲ್ಲ, ಸ್ಕಾಲರ್ಶಿಪ್, ಅದು ಕೂಡ ಬರ್ತಾ ಇಲ್ಲ. ಇವರಿವರ ಮುಸುಕಿನ ಗುದ್ದಾಟದಲ್ಲಿ ಅವೆಲ್ಲವೂ ಕೂಡ ಮರೀಚಿಕೆಯಾಗಿದೆ. ಅದರ ಜೊತೆಗೆ ರಾಜ್ಯದಲ್ಲಿ ಹಲವಾರು ಸಮಸ್ಯೆಗಳಿವೆ. ಯಾರೂ ಕೂಡ ಈ ಸಮಸ್ಯೆಗಳ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇನ್ನು 2.5 ವರ್ಷ ಇದೆ. 2.5 ವರ್ಷದಲ್ಲಿ ನಾನು ಯಾವ ರೀತಿಯಾಗಿ ಅಧಿಕಾರದಲ್ಲಿ ಇರಬೇಕು ಅನ್ನುವ ರೀತಿಯಲ್ಲಿ ಒಳಗೊಳಗೆ ಒಬ್ಬರ ಮೇಲೆ ಒಬ್ಬರು ಮಸಲತ್ತನ್ನು ಮಾಡ್ತಾ ಇದ್ದಾರೆ. ಕರ್ನಾಟಕದ ಪರಿಸ್ಥಿತಿ ಬಹಳ ದುಸ್ಥಿತಿಗೆ ಬರುವಂತಹ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಒಂದು ವೇಳೆ ಈ ರೀತಿ 2.5 ವರ್ಷ ಹೀಗೆ ಮುಂದುವರೆದರೆ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಆಗಿರ್ಬೋದು, ರಾಜ್ಯದ ಅಭಿವೃದ್ಧಿಯ ಪರಿಸ್ಥಿತಿ ಏನಾಗತ್ತೆ ಅನ್ನುವಂತಹ ಭಯವೂ ಕೂಡ ಈಗ ರಾಜ್ಯದ ಜನರಲ್ಲಿ ಶುರುವಾಗಿದೆ. ಒಟ್ಟಾರೆ ಗೆಳೆಯರೆ, ಇವರಿವರ ಗುದ್ದಾಟದಲ್ಲಿ, ಇವರಿವರ ಬಡದಾಟದಲ್ಲಿ ಅನುಭವಿಸ್ತಾ ಇರುವವರು ರಾಜ್ಯದ ಜನ ಅಂದರೆ ತಪ್ಪಾಗೋದಿಲ್ಲ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.